Hi guys, welcome back to Prasanna YouTube channel. Guys, finally Bigg Boss season ಹನ್ನೆರಡರ ಅಫಿಷಿಯಲ್ ಪ್ರೋಮೋ ರಿಲೀಸ್ ಆಗಿದೆ. ಸೊ ಇವಾಗ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ಯಾರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಪ್ರೋಮೋ ಹೆಂಗಿದೆ ಅಂತ ಫಸ್ಟ್ ನೋಡ್ಕೊಂಬಂದ್ಬಿಡೋಣ.
ವೈವಿಧ್ಯತೆ ಅಂದ್ರೇನೆ ಕರ್ನಾಟಕ.
ವೈವಿಧ್ಯತೆ
ಕರೆಕ್ಟ್ ಗುರು, ವೈವಿಧ್ಯತೆ ಅಂದರೆ ಕರ್ನಾಟಕ.
ಪ್ರತಿ ಮೂರು ಮೈಲಿಗೂ ಭಾಷೆ,
ಪ್ರತಿ ಮೈಲಿಗಲ್ಲೂ ಭಾಷೆ,
ಭಾವ, ಊಟ, ಉಡೋ ಬಟ್ಟೆ ಎಲ್ಲ ಬೇರೆನೆ.
ಎಲ್ಲ ಡಿಶಸ್ಸು ಬೇರೆ ಬೇರೆ ಥರ.
ಎಂಟರ್ಟೈನ್ಮೆಂಟ್ ಅಲ್ಲಿ ಕೇಳ್ಬೇಕಾ? ಒಬ್ರಿಗೆ ನ್ಯೂಸ್ ಇಷ್ಟ, ಇನ್ನೊಬ್ರಿಗೆ ಸ್ಪೋರ್ಟ್ಸ್,
ಎಸ್,
ಸ್ಪೋರ್ಟ್ಸ್ ಇಷ್ಟ.
ಹೌದು,
ಹೌದು,
ಒಬ್ರಿಗೆ ಸಿನಿಮಾ, ಇನ್ನೊಬ್ರಿಗೆ ರೀಲ್ಸು,
ಎಕ್ಸಾಕ್ಟ್ಲಿ. ಇದೊಂದು
ಅದು ಬಾಬಾ
ಸಾಂಗ್ಸು,
ಇರುತ್ತೆ
ಬಂದರು ಬಾಬಾ ಬಂದರು ರೀಲ್ಸ್ ಹಾಕ್ಬಿಟ್ಟವ್ರು ಇವಾಗ.
ಡ್ಯಾನ್ಸು, ಸೀರಿಯಲ್ಸು, ಪಾರ್ಟಿಯಿಂಗು, ಇಷ್ಟೆಲ್ಲ ವೆರೈಟಿ ಇರೋ ನಾಡ್ನ ಒಂದು ಮಾಡೋಕ್ ಸಾಧ್ಯ ಇರೋದು ಆ ಒಂದು ಶಕ್ತಿಗ್ ಮಾತ್ರ.
ಸೂಪರ್ ಹೌದು, ಅದು ಬಾದ್ಶಾ ಮಾತ್ರ.
ಇಲ್ಲಿ ನೋಡಿ, ಬ್ಲ್ಯಾಕ್ ಕಾಫಿ <laughs> ತೋರಿಸ್ತದೆ. ಬ್ಲ್ಯಾಕ್ ಕಾಫಿ ಇಟ್ಕೊಂಡಿರೋ ಸುದೀಪ್ ಸರ್ ಇವಾಗ.
ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ
ಬಾದ್ಶಾ ಎಂಟ್ರಿನೇ ಎಂಟ್ರಿ ಗುರು.
ಸ್ವಾಗತ.
ಹಾ, ಇದು ಆಕ್ಚುಲಿ ಚೆನ್ನಾಗಿದೆ. ಜಾಕ್ ರಾಡ್ನ ಮುಂದೆ ಪುಷ್ ಮಾಡ್ತಾರೆ, ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ.
ಸರ್, ಹೊಸ ಸೆಟ್ ರೆಡಿ, ಹೊಸ ಕಂಟೆಸ್ಟೆಂಟ್ಸು ರೆಡಿ.
ಹೊಸ ಸೆಟ್ ರೆಡಿ, ಹೊಸ ಕನ್ಸಿಸ್ಟೆನ್ಸಿ.
ಕಂಟೆಸ್ಟೆಂಟ್
ಅಷ್ಟೇ ಅಲ್ಲ ಸರ್, ಏಳು ಕೋಟಿ ಕನ್ನಡಿಗರು ರೆಡಿ.
ಏಳು ಕೋಟಿ ಕನ್ನಡಿಗರು ರೆಡಿ, ನಾವು ರೆಡಿ, ನೀವು
ಸರ್,
ಎಕ್ಸಾಕ್ಟ್ಲಿ.
ರೆಡಿನಾ ಗೈಸ್?
ನೀವು?
ಬಾದ್ಶಾ ಯಾವಾಗಲೂ ರೆಡಿನೇ. ಇನ್ನು ನಾಲ್ಕು ವರ್ಷ ನಮ್ಮ ಜೊತೆ ಇರ್ತಾರೆ guys.
So actually okay,
Ready.
ಎಲ್ಲ celebration start.
different look Sudeep sir.
Bigg Boss grand opening ಸೆಪ್ಟೆಂಬರ್ ಇಪ್ಪತ್ತೆಂಟು.
ನನ್ನ ಪ್ರಕಾರ ಈ ಸೀಸನಲ್ಲೇ
Oh my god, Sudeep sir ಮೊನ್ನೆ ಹೇಳ್ದಂಗೆನೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಬರುತ್ತೆ.
ಇಪ್ಪತ್ತೆಂಟು ಇಪ್ಪತ್ತೆಂಟಕ್ಕೆ ಸ್ಟಾರ್ಟ್
ಬಟ್ ಟೈಮಿಂಗ್ ಏನು ಅಂತ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಆ್ಯಂಡ್ ಈ
ಇಲ್ಲ. ಸೊ ಏನಾಗುತ್ತೆ ಅಂತಂದರೆ ಸೆಪ್ಟೆಂಬರ್ ಇಪ್ಪತ್ತೇಳು ಯಾಕಿಲ್ಲ ಅಂದರೆ ಸ್ಯಾಟರ್ಡೇ ಬರುತ್ತಲ್ಲ, ಸ್ಯಾಟರ್ಡೇ ಯಾಕಿಲ್ಲ, ಸಂಡೇ ಯಾಕೆ ಸಂಡೇ ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ ಯೂಶಲಿ ಗ್ರ್ಯಾಂಡ್ ಪ್ರೀಮಿಯರ್ ಬಂದ್ಬಿಟ್ಟು ಏನಾಗುತ್ತೆ, ಒಂದೇ ದಿನ ನಡೆಯುತ್ತೆ.
ಹ್ಞೂ ಹೌದು,
ಆ ಒಂದೇ ದಿನದ ಟೆಲಿಕಾಸ್ಟ್ಗಳನ್ನ ಡೈರೆಕ್ಟ್ ಕಂಪ್ಲೀಟಾಗಿ ಹಾಕ್ತಾರೆ. ಮೇ ಬಿ ಸಿಕ್ಸಿಂದ ಲೆವೆನ್ ತರ್ಟಿ ಟ್ವೆಲ್ ಓ ಕ್ಲಾಕ್ ಇರಬೇಕು ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಹ್ಞೂ
ಸೊ ಯೂಶಲಿ ಸಿಕ್ಸಿಂದನೇ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಇವತ್ತು ಆ್ಯಕ್ಚುಲಿ ತುಂಬ ಜನ ಕಾಯ್ತಿದ್ದೇನೆ ಅಂತಂದರೆ ಐದು ಗಂಟೆಗೆ ಬಿಡ್ಬೋದು, ನಾಲ್ಕು ಗಂಟೆಗೆ ಬಿಡೋದು, ಇಲ್ಲ ಆರು ಗಂಟೆಗೆ ಬಿಡ್ಬೋದು ಅಂತ. ಬಟ್ ಬಿಗ್ ಬಾಸ್ ಅವ್ರು ಎಂಟು ಗಂಟೆಗೆ ಆ್ಯಕ್ಚುಲಿ ಲೈಕ್ ಪ್ರೋಮೋನ ಬಿಟ್ಟಿದ್ದು.
ಎಕ್ಸಾಕ್ಟ್ಲಿ,
ಕಾಯ್ತಾ ಇದ್ದೆ ನಾನು, ಯಾಕೆ ಬಿಟ್ಟಿಲ್ಲ ಯಾಕೆ ಬಿಟ್ಟಿಲ್ಲ ಯಾಕೆ ಬಿಟ್ಟಿಲ್ಲ ಅಂತ. ಸ್ವಲ್ಪ ನಿಧಾನಕ್ಕೆ ಬಂದರೂ ಪರವಾಗಿಲ್ಲ.
ಕ್ಯೂರಿಯಾಸಿಟಿ ಹುಟ್ಟಾಕಿದ್ದಾರೆ ಅಷ್ಟೇ ಇಲ್ಲಿ ಹೇಳ್ಬೋದು.
ಎಕ್ಸಾಕ್ಟ್ಲಿ. ಸೊ ಗೈಸ್, ಮೊದಲನೇದಾಗಿ ಪ್ರೋಮೋ ಹೆಂಗಿತ್ತು ಆ್ಯಂಡ್ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಈ ಡಿಫ್ರೆಂಟ್ ಲುಕ್ಕಿನ ಆ ಒಂದು ಕರ್ಲಿ ಹೇರ್ಸ್ನ ನಿಮಗೆ ಅನಿಸುತ್ತೆ?
ನನಗಂತೂ out of hundred hundred one percent one ಕೊಡ್ತೀನಿ ನಾನು. ಯಾಕಂತಂದರೆ ಆ ಕರ್ಲಿ ಇಯರಲ್ಲಿ so Sudeep sir first time ಕಾಣಿಸ್ಕೊತಾ ಇದ್ದಾರೆ, ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು.
ಸೊ ಒಟ್ನಲ್ಲಿ ಗೈಸ್, ನನ್ನ ನನ್ನ ಪ್ರಕಾರ ಬಿಗ್ ಬಾಸ್ ಈಗ ಆಲ್ರೆಡಿ ಇನ್ನೇನು ಇನ್ನೇನು ಇನ್ನೊಂದು ತ್ರೀ ವೀಕ್ಸ್ ಇದೆ ಅಂತ ಅನ್ಕೊಂತೀನಿ ನನ್ನ ಪ್ರಕಾರ, ಟ್ವೆಂಟಿ ಏಯ್ಟ್ ಅಂತಂದರೆ.
ಹೌದು,
ಸೊ ಸ್ಟಾರ್ಟ್ ಆಗ್ತಾ ಇದೆ ಆ್ಯಂಡ್ ಇಪ್ಪತ್ತ ಆರು ದಿನ ಇದೆ. ಸೊ ಇನ್ನೇನು ಹೊಸ ಕಂಟೆಸ್ಟೆಂಟ್ಗಳು ಯಾರು ಬರೋದು, ಆಲ್ರೆಡಿ ಅವ್ರಲ್ಲೊಂದು ಅನೌನ್ಸ್ಮೆಂಟ್ ಬರುತ್ತೆ. ಸೊ ಹೊಸ ಹೊಸ ಕಂಟೆಸ್ಟೆಂಟ್ಗಳು ರೆಡಿ, ಹೊಸ ಸೆಟ್ಟು ಕೂಡ ರೆಡಿ ಅಂತ ಹೇಳಿದ್ದಾರೆ.
ಹ್ಞೂ
ಸೊ ಹೊಸ ಸೆಟ್ ಅಂತಂದರೆ ಯಾವ ರೀತಿ ಈ ಸತಿ ಥೀಮ್ಗಳನ್ನ ತೊಗೊಂಬರ್ಬೋದು, ಅದು ಕೂಡ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀವಿ.
ಹೌದು. ಇಲ್ಲಿ ಆ್ಯಕ್ಚುಲಿ ನಮಗೆ ಒಂದು ಐಡಿಯಾ ಸಿಗ್ತಾ ಇರೋದು ಏನಂತಂದರೆ ರೀಲ್ಸಲ್ಲೂ ಬರಬಹುದು, ರೀಲ್ಸ್ ಮಾಡೋರು ಬರ್ಬೋದು, ಆ್ಯಂಡ್ ಈ ಕಡೆ ಸ್ಪೋರ್ಟ್ಸಿಂದ ಬರ್ತಾರೆ, ಕ್ರಿಕೆಟಿಂದ ಬರ್ತಾರೆ, ಆ್ಯಂಡ್ ಈ ಥರ ಎಲ್ಲ ಜಾನರಿಂದನೂ ಆ್ಯಡ್ ಮಾಡ್ಕೊತಾರೆ ಈ ಸಲ ಸೀಸನ್ಗೆ.
ನ್ಯೂಸ್ ಆ್ಯಂಕರ್ ಅಂದರೆ ನ್ಯೂಸ್, ಕೆಲವ್ರಿಗೆ ನ್ಯೂಸ್ ಇಷ್ಟ, ಕೆಲವ್ರಿಗೆ ಕ್ರಿಕೆಟ್ ಅನ್ನೋದು ಇಷ್ಟ, ಕೆಲವ್ರಿಗೆ ಸಿನಿಮಾ ಅನ್ನೋದು ಇಷ್ಟ, ಆ್ಯಂಡ್ ಇನ್ನು ಕೆಲವರಿಗೆ ಈ ಒಂದು ರೀಲ್ಸ್ ಅನ್ನೋದು ಇಷ್ಟ ಅಂತ ಒಂದು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದಾರೆ ಅಂದರೆ ಮೇ ಬಿ ಆ ಆ ವಿಭಾಗದಿಂದನೂ ಕೂಡ ಬರ್ಬೋದು.
ಹ್ಞೂ ಹೌದು,
ಆ್ಯಂಡ್ ಇನ್ನೊಂದು ಹೈಲೈಟೆಡ್ ಪಾರ್ಟ್ ನೀವು ನೋಡೋ ಹಾಗಿದ್ರೆ ಸ್ಟಾರ್ಟಿಂಗಲ್ಲಿ ನೀವು ನೋಡಬೇಕಾಯ್ತು ಕರ್ನಾಟಕದಲ್ಲಿ ಯಾವ್ಯಾವ ಕಲ್ಚರ್ಗಳಿದೆ ಆ ಕಲ್ಚರ್ಗಳನ್ನ ತೋರಿಸಿದ್ರೆ, ಒಂದು ನಮ್ಮ ಮಂಗಳೂರು ಕಡೆ ಆಗಿರ್ಬೋದು ಹುಲಿ ವೇಷ ಆಗಿರ್ಬೋದು, ಆ್ಯಂಡ್ ಇನ್ನೊಂದು ಕಡೆ ಬಂದ್ಬಿಟ್ಟು ಯಕ್ಷಗಾನ ಆಗಿರ್ಬೋದು.
ಹೌದು ಹೌದು, ಯಕ್ಷಗಾನ.
ಸೊ ಟೋಟಲ್ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ಗಳನ್ನ ತೊಗೊಂಡ್ಬರ್ತಾ ಇದ್ದಾರೆ.
ಹೌದು
ಒಟ್ನಲ್ಲಿ ಗೈಸ್ ನಿಮಗೆ ನನ್ನ ಪ್ರಕಾರ ಈ ಸತಿ ಏನು ಅನ್ನಿಸ್ತಾ ಇರೋದಂತಂದ್ರೆ ಈ ಒಂದಷ್ಟು ವಿಭಾಗಗಳಿಂದ ಆ ಒಂದು ಹಳ್ಳಿಗಡೆಯಿಂದನೂ ಕರ್ಕೊಂಡ್ಬರ್ಬೋದು ಕಂಟೆಸ್ಟೆಂಟ್ಗಳ ಅಂತ ಅನಿಸುತ್ತೆ. ಯಾಕಂದ್ರೆ ಯೂಶಲಿ ಏನಾಗ್ತದೆ, ಬಿಗ್ ಬಾಸ್ ಅವರು ಎಲ್ಲ ರೀಜನಲ್ಲೂ ಕೂಡ ಆಡಿಷನ್ಸ್ ನಡೆಸ್ತಾರೆ.
ಹೌದು, ಹ್ಞೂ
ಅಂದರೆ ಆಡಿಷನ್ ಅಂತಂದರೆ ಇವ್ರಿಗೆ ಗೊತ್ತಿರುವಂಥ ನಮಗೆ ಗೊತ್ತಿಲ್ಲದಿರೋಂಥ ಕಂಟೆಸ್ಟೆಂಟ್ಗಳು ಕೂಡ ಇರ್ತಾರೆ, ಅದು ನಮಗೆ ಗೊತ್ತಿರಲ್ಲ.
ಹೌದು.
ಬಟ್ ಅವರ ಆ ಒಂದು ಆ ಒಂದು ಪ್ರಾಂತ್ಯದಲ್ಲಿ ಅವ್ರು ಫೇಮಸ್ ಆಗಿರ್ತಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಸೊ ಈ ಸತಿ ಒಂದು ಸತಿ ಡಿಫ್ರೆಂಟ್ ವಿನ್ನರ್ಸ್ನ ನೋಡುವಂಥ ಪಾಸಿಬಿಲಿಟೀಸ್ ಹೈ ಇದೆ ಅಂತ ಅನ್ನಿಸ್ತಾ ಇದೆ.
ಎಸ್, ಇನ್ನು ಸ್ಟಾರ್ಟಿಂಗಲ್ಲಿ ನೋಡ್ತಾ ಇರೋಂಗಿದ್ರೆ ಸೊ ಸ್ಟಾರ್ಟಿಂಗಲ್ಲಿ ಎಲ್ಲ ನಮ್ಮ ಒಂದು ಕರ್ನಾಟಕದ ಎಲ್ಲ ಡ್ಯಾನ್ಸ್ಗಳು ಏನೇನಿದೆಯೋ ಅದನ್ನೆಲ್ಲ ತೋರಿಸ್ತಾರೆ. ಅದಾದಮೇಲೆ ಸುದೀಪ್ ಸರ್ ಕಾರಲ್ಲಿ ಬರ್ತಾರೆ. ಬಟ್ ಸುದೀಪ್ ಸರ್ ಆ ಕಾರಲ್ಲಿ ಕಾಣಲ್ಲ, ಕಾರ್ ಬಂದು ಜಸ್ಟ್ ಹಿಂಗೆ ಟರ್ನ್ ಆಗುತ್ತೆ, ಅದು ಮಾತ್ರ ಟಾಪ್ ನಾಚ್ ಅಂತಲೇ ಹೇಳ್ಬೋದು ಗೈಸ್.
ಸೊ ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಡಿಫ್ರೆಂಟ್ ಡಿಶಸ್ಗಳನ್ನ ಕೂಡ ತೋರಿಸಿದ್ದಾರೆ. ಅಂದರೆ ಆ ಒಂದು ಪ್ರಾಂತ್ಯದಲ್ಲಿ ಕೆಲವೊಂದು ಸತಿ ಏನಂತಂದರೆ ಈಗ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಫೇಮಸ್ ಇರುತ್ತೆ ಫಿಶ್, ಹೌದು,
ಹೌದು, ಮಂಗಳೂರು ಅಂತಂದರೆ ಫಿಶ್ ಜಾಸ್ತಿ, ಆ್ಯಂಡ್ ಉತ್ತರ ಕರ್ನಾಟಕ ಅಂದರೆ ಜೋಳದ ರೊಟ್ಟಿ ಅದು ಫೇಮಸ್ಸು. ನಮ್ಮ ಮಂಡ್ಯ ಕಡೆ ಬಂತು ಅಂತಂದರೆ ಮುದ್ದೆ ಅದು ಫೇಮಸ್ಸು.
ರಾಗಿ ಮುದ್ದೆ.
ಸೊ ಈ ಥರ ಎಲ್ಲ ಒಂದು ತೋರಿಸಿದ್ದಾರೆ ಇದರಲ್ಲಿ.
ಆ್ಯಂಡ್ ಇನ್ನೊಂದು ಪರ್ಟಿಕ್ಯುಲರ್ ನೋಡಬೇಕು ಅಂತಂದರೆ ಈ ಒಂದು ಥೀಮ್ ಏನಿದೆ ಆ್ಯಕ್ಚುಲಿ ಸುದೀಪ್ ಸರ್ ನಾವು ಅದೊಂದು ಎಂಟ್ರಿ ಕಡೆ ಮಾತಾಡೋ ಹಾಗಿದ್ರೆ ಲೈಕ್ ಈಗ ಒಳಗಡೆ ಬಂದಿದ ತಕ್ಷಣನೇ ಅವರೊಂದು ಏನೊಂದು ಸೆಟಪ್ ಇರುತ್ತೆ, ಇಲ್ಲಿ ಡೋರ್ ಇರುತ್ತೆ, ಹೌದು, ಅದು ಓಪನ್ ಆಗುತ್ತೆ.
ಹ್ಞೂ ಹೌದು, ಕಲರ್ಸ್ ಕನ್ನಡ ಅಂತ ಒಂದು ಡೋರ್ ಇರುತ್ತೆ, ಅದು.
ಓಪನ್ ಆಗಿದ ತಕ್ಷಣ ಬಂದು ಏನೊಂದು ಗೇರ್ ಹಾಕ್ತಾರೆ, ಅದು ಎಲ್ಲರಿಗೂ ಕನೆಕ್ಟ್ ಆಗುತ್ತೆ.
ಹ್ಞೂ
ಆ್ಯಕ್ಚುಲಿ ನೀವು ಇಲ್ಲೊಂದು ಮೈನ್ ಪಾಯಿಂಟ್ ನೋಡೋ ಹಾಗಿದ್ರೆ ಎಕ್ಸ್ ಮ್ಯಾನ್ ಯಾರು ನೋಡಿರ್ತಾರೆ ಇಂಗ್ಲೀಷ್ ಮೂವಿ, ಅದ್ರಲ್ಲಿ ಹೆಂಗೆ ಅಂತಂದರೆ ಮೈನ್ ಒಬ್ಬ ಪ್ರೊಫೆಸರ್ ಇರ್ತಾರೆ ಗೊತ್ತಾ, ಆ್ಯಕ್ಚುಲಿ ಮೈಂಡ್ ಕಂಟ್ರೋಲ್ನ ಮಾಡ್ತಾ ಇರ್ತಾರೆ.
ಹೌದು.
ಆ ಮೈಂಡ್ನ ಕಂಟ್ರೋಲ್ ಮಾಡೋದಕ್ಕೆ ಸೆಲೆಬ್ರೋ ಅನ್ನೋದು ಒಂದು ಎಕ್ವಿಪ್ಮೆಂಟ್ನ ರೆಡಿ ಮಾಡ್ಕೊಂಡಿರ್ತಾರೆ. ಆ ಮೈಂಡ್ ಆ ಚಿಪ್ನ ಅವ್ರಿಗೆ ಹಾಕೊಂಡಾಗ ಓಲ್ ವರ್ಲ್ಡಲ್ಲಿ ಇರೋರಿಗೆಲ್ಲ ಲೈಕ್ ಟಿ ವಿಗಾಗಿರ್ಬೋದು ಇಲ್ಲ ಮೈಂಡಿಗೆ ಡೈರೆಕ್ಟಾಗಿ ಕನೆಕ್ಟ್ ಆಗೋ ಥರ ಮಾಡೋದ್ರ. ಅದೇ ರೀತಿ ಸುದೀಪ್ ಸರ್ ಕೂಡ ಬಂದು ಆ ಒಂದು ಕನೆಕ್ಷನ್ ತೋರಿಸಿದ್ರೆ ಓವರ್ ಆಲ್ ಎಲ್ಲ ಟಿವಿನೂ ಕೂಡ ಬ್ಲ್ಯಾಂಕ್ ಆಗಿ ಒಂದೇ ಒಂದು ಟಿವಿ, ಅದು ಯಾವುದೋ ಒಂದೇ ಒಂದು ಎಪಿಸೋಡು ಸುದೀಪ್ ಸರ್ಗೋಸ್ಕರ ಬರ್ತಾರೆ ಅಂತ ಇದು ಪರ್ಟಿಕ್ಯುಲರ್ ಆಗಿ ತೋರಿಸೋ ಥರ ಇದೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಎಸ್, ಇನ್ನೊಂದು ಜಾನರಲ್ಲಿ ನೋಡೋಂಗಿದ್ರೆ ನೀವು ಹೇಳ್ದಂಗೆ ರೀಲ್ಸು, ಸ್ಪೋರ್ಟ್ಸು ಎಲ್ಲ ಜಾನರು ಒಟ್ಟಿಗೆ ಸೇರಿಕೊಂಡಾಗ ಅದನ್ನು ಹ್ಯಾಂಡಲ್ ಮಾಡೋದಕ್ಕೆ ಒಬ್ಬ ವ್ಯಕ್ತಿ ಬೇಕು. ಆ ವ್ಯಕ್ತಿನೇ ಸುದೀಪ್ ಸರ್ ಅಂತ ಇಲ್ಲಿ ತೋರ್ಸಂಗಿದೆ.
ಎಕ್ಸಾಕ್ಟ್ಲಿ, ಅಂದರೆ ಆ ಒಂದು ಶಕ್ತಿ ಏನಿದೆ ಎಲ್ಲರನ್ನೂ ಒಂದೇ ಕಡೆ ಸೇರಿಸುವಂಥ ಕೆಪಬಿಲಿಟಿ ಶಕ್ತಿ ಅದು ಸುದೀಪ್ ಸರ್ಗೆ ಮಾತ್ರ ಇರೋದು.
ಹ್ಞೂ ಹ್ಞೂ
ಅದು ಕಲರ್ಸ್ ಕನ್ನಡದವ್ರು ನೀಟಾಗಿ ಒಂದು ಸ್ವಲ್ಪ ಚೆನ್ನಾಗಿ ಬರ್ದಿದ್ದಾರೆ ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಹೌದು.
ಸೊ ಎಲ್ಲರನ್ನೂ ಸೇರಿಸುವಂಥ ಶಕ್ತಿ ಸುದೀಪ್ ಸರ್ಗೆ ಮಾತ್ರ ಇರೋದು ಅಂತ.
ಆ್ಯಂಡ್ ಒಂದು ಅಬ್ಸರ್ವ್ ಮಾಡಬೇಕಾಗಿರೋದು ಅಂತಂದರೆ ಆ ಒಂದು ಗಾಗಲ್ ಏನಿದೆ ಗುರು, ಗ್ಲಾಸು ಸಕ್ಕದಾಗಿ ಕಾಣಿಸ್ತಾ ಇದೆ. ಮತ್ತು ಸುದೀಪ್ ಸರ್ಗೆ ಆ ಒಂದು ಲುಕ್ಗೆ ಮತ್ತು ಆ ಒಂದು ಡ್ರೆಸ್ಗೆ ಮತ್ತು ಅಟೇರ್ ಹೆಂಗಿದೆ ನೋಡು ಗುರು, ಅಲ್ಲಿ ಫಸ್ಟು ಒಂಥರ ಸಖತ್ ಅಂತಲೇ ಹೇಳ್ಬೋದು ಸುದೀಪ್ ಸರ್ದು.
ಸೊ ನನ್ನ ಪ್ರಕಾರ ಇದು ಡಿಫ್ರೆಂಟ್ ಲುಕ್ ಗುರು. ನಾನು ಆ್ಯಕ್ಚುಲಿ ನಾನು ನೋಡಿದ್ದೀನಿ ಈಗ ಸಿಲ್ಕಿ ಹೇರ್ಸಲ್ಲಿ ನಾವು ನೋಡಿದ್ದೀವಿ.
ಹೌದು.
ಯೂಶಲಿ ಏನಾಗ್ತದೆ, ನಾವು ಸುದೀಪ್ ಸರ್ ನಾವು ಅಷ್ಟು ವರ್ಷದಿಂದ ನೋಡ್ಕೊಂಡ್ ಬಂದಿರೋದು ಸಿಲ್ಕಿ ಹೇರ್ಸಿಂದನೇ.
ಹ್ಞೂ ಹೌದು.
ಈಗ ಸಡನ್ ಕರ್ಲಿ ಹೇರ್ಸು ಆ್ಯಂಡ್ ಅದು ಕೂಡ ಸೂಟ್ ಆಗ್ತದೆ. ಸಿ ಸೂಟ್ ಆಗ್ತಿಲ್ಲ ಅಂತಂದಾಗ ನನಗೂ ಅನಿಸ್ತಿದೆ ಎಲ್ಲೋ ಸ್ವಲ್ಪ ಆಕ್ವರ್ಡಾಗಿ ಅನ್ನಿಸ್ತದೆ ಅಂತ.
ಹ್ಞೂ
ಬಟ್ ಅದನ್ನು ಕೂಡ ತುಂಬ ಸ್ಟೈಲಿಶ್ ಆಗಿ ಆ್ಯಂಡ್ ಅವರ ಮೇ ಬಿ ನನ್ನ ಪ್ರಕಾರ ಅವರ ಒಂದು ಡಿಸೈನ್, ಕ್ಲೋತಿಂಗ್ ಡಿಸೈನ್ ಏನಿದೆ ಆ ಒಂದು ಆರ್ಟಿಸ್ಟ್ ಅವ್ರು ಯಾರೇ ಆಗಿರ್ಬೋದು ಅವ್ರಿಗೆ ಇನ್ನೊಂದು ಸ್ವಲ್ಪ ಹೈಕ್ ಮಾಡಬೇಕು. ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತದೆ, ನಾನು ಇಲ್ಲ ಅಂತ ಅಂದ್ಕೊಂಡು ಕೆಲವ್ರಿಗೆ ಏನಾಗುತ್ತೆ ಗೊತ್ತಾ, ಗುಂಗ್ ಕರ್ಲಿ ಹೇರ್ಸು ಸೂಟ್ ಆಗಲ್ಲ, ಬಟ್ ಇವ್ರಿಗೆ ಸಖತ್ತಾಗಿ ಸೂಟ್ ಆಗಿದೆ ಗುರು ಹೇಳಬೇಕು ಅಂತಂದರೆ.
ಹೌದು, ಎಕ್ಸಾಕ್ಟ್ಲಿ
ಆ್ಯಂಡ್ ನಾನು ನೋಡಿ ಆ ಕನ್ನಡಕ ಹಾಕೊಂಡು ನೀಟಾಗಿ ನಿಂತ್ಕೊಂಡು ಪೋಸ್ಟ್ ಕೊಡ್ತದೆ I am ready ಅಂತ.
ಎಕ್ಸಾಕ್ಟ್ಲಿ ಗೈಸ್, ನಾವು ರೆಡಿ ಇದ್ದೀವಿ ಆ್ಯಂಡ್ ನೀವು ರೆಡಿ ಇದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಸೀಸನ್ ಹನ್ನೆರಡಕ್ಕೆ ಎಷ್ಟು ಎಕ್ಸೈಟೆಡ್ ಆಗಿದೆ ನೀವು ಕಮೆಂಟ್ ಮಾಡಿ ತಿಳಿಸಿ.
ಸೊ ಒಟ್ನಲ್ಲಿ ಗೈಸ್ ಈಗ ಕಂಟೆಸ್ಟೆಂಟ್ಗಳು ಒಂದಷ್ಟು ಲಿಸ್ಟ್ಗಳು ಇವಾಗ ಮತ್ತೆ ಸ್ಟಾರ್ಟ್ ಆಗುತ್ತೆ, ಯಾವಾಗ ಯಾವ ಕಂಟೆಸ್ಟೆಂಟ್ಗಳು ಬರ್ಬೋದು ಅಂತ.
ಹೌದು
ಆ್ಯಂಡ್ ತುಂಬ ಜನ ಕಮೆಂಟ್ಸ್ಗಳಾಗ್ತಿರೋದು ಏನಂದ್ರೆ ಗಿಲ್ಲಿ ನಟನೆ ವಿನ್ನರ್ ಆಗ್ಬೋದು ಅಂತ ಆಲ್ರೆಡಿ ಕಮೆಂಟ್ಸ್ಗಳಾಗ್ತದೆ. ಅಂದರೆ ಆ ಥರ ಅಭಿಮಾನಿಗಳು ಹೊಂದ್ಕೊಂಡಿದ್ದಾರೆ.
ಹೌದು
ಯಾಕಂದರೆ ಆ ಥರ ಜೆನ್ಯೂನ್ ವ್ಯಕ್ತಿ ನನ್ನ ಪ್ರಕಾರ ನನಗೂ ಅನ್ಸುತ್ತೆ, ಆಚೆಗಡೆಯಿಂದ ನೋಡಿದಾಗ ಜೆನ್ಯೂನ್ ವ್ಯಕ್ತಿ ಆತ ಆ್ಯಕ್ಟಿಂಗ್ ಮಾಡ್ತಿದ್ದು.
ಹ್ಞೂ
ಯಾಕಂದರೆ ಹಳ್ಳಿ ಪ್ರತಿಭೆ, ಹಳ್ಳಿ ಲೈಕ್ ಫೇಸ್ಬುಕ್ಕಲ್ಲಿ ಮಾಡ್ಕೊಂಡು ರೀಲ್ಸ್ಗಳು ಮಾಡ್ಕೊಂಡು ಬಂದಂಥ ವ್ಯಕ್ತಿ. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಆ ಲೆವೆಲಿಗೆ ಬೆಳಿಬೇಕು ಅಂತಂದರೆ ಅದು ಅವರ ತುಂಬ ಕಷ್ಟ ಇದೆ, ಸ್ಟ್ರಗಲ್ ಇದೆ.
ಹೌದು, ತುಂಬ ಕಷ್ಟ ಇದೆ.
ಸೊ ಆ ವ್ಯಕ್ತಿ ಬಂದರೆ ಯಾವ ರೀತಿ ಇರ್ತಾರೆ ಅದು ಕೂಡ ನೋಡ್ಬೇಕು. ಯಾಕಂದರೆ ಈಗ ಹನುಮಂತಂಗೆ ಲಾಸ್ಟ್ ಸೀಸನ್ ಆ್ಯಕ್ಚುಲಿ ಅನ್ಕೊಂಡಿದ್ದೇನೆ ಅಂತಂದರೆ ಹನುಮಂತನೇ ವರ್ಲ್ಡ್ ಕಾರ್ಡ್ ಎಕ್ಸಾಕ್ಟ್ಲಿ ಹನುಮಂತು ಬಂದು ನೀಟಾಗಿ ಎಲ್ಲರಿಗೂ ಅವನ ಸರಳ.
ವೈಲ್ಡ್ ಕಾರ್ಡ್ ಎಂಟ್ರಿಲಿ ಯಾರು ವಿನ್ ಆಗಲ್ಲ ಅಂತ ಅಂದ್ಕೊಂಡಿದ್ವಿ.
ಆ್ಯಕ್ಚುಲಿ ಹನುಮಂತು ವಿನ್ ಆಗಿದ್ದು ಒಂದೇ ಒಂದು ಸಿಂಪಲ್ ಏನಪ್ಪ ಅಂದರೆ ಸಿಂಪ್ಲಿಸಿಟಿ ಅಷ್ಟೇ.
ಸಿಂಪ್ಲಿಸಿಟಿ.
ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ, ನಾನು ಬೇರೆಗೂ ಕೆಟ್ಟವ್ರು ಮಾಡಲ್ಲ, ನನ್ನ ಕೆಲಸ ಏನಿರುತ್ತೆ ನಾನು ನೋಡ್ಕೊಂಡು ಹೋಗ್ತೀನಿ. ಇವನ್ ಧನರಾಜರ್ಗೂ ಎಷ್ಟೊಂದು ಸತಿ ಬುದ್ಧಿ ಹೇಳಿದ್ದು ಕೂಡ ಉಂಟು, ಯಾಕೆ ದೋಸ್ತ ನೀನು ಅವ್ರ ಸವಾಸಕ್ಕೆ ಹೋಗ್ತೀಯಾ, ನಿನ್ನ ಪಾಡ ನೀನು ಅವ್ರು ಹೇಳಿದ್ರೆ ಹೇಳ್ಕೊಂತ ನೀನು ಯಾಕೆ ತಲೆ ಕೆಡ್ಸ್ಕೊಳ್ತೀಯಾ.
ಹ್ಞೂ ಹೌದು.
ಇನ್ನೊಂದು ಆ್ಯಟಿಟ್ಯೂಡ್ ಏನಂತಂದರೆ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಯಾಕಂದರೆ ನೀನು ಅಷ್ಟು ಕೆಪಾಸಿಟಿ ಅವ್ರಿಗಿಲ್ಲ ಅಂತ ಹನುಮಂತು ನೀಟಾಗಿ ತೋರಿಸ್ಕೊಟ್ರು. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಈ ಸೀಸನಲ್ಲಿ ಒಂದು ಉತ್ತರ ಕರ್ನಾಟಕದ ಪ್ರತಿಭೆನೂ ಕೂಡ ನಾವು ನೋಡ್ಬೋದು ಅಂತ ಅನಿಸ್ತದೆ. ಯಾಕಂದರೆ ಲಾಸ್ಟ್ ಸೀಸನ್ ಎರಡು ಸೀಸನಲ್ಲಿ ಬಂದಾಯಿತು. ಆ್ಯಂಡ್ ಬಾಳು ಬೆಳಗುಂದಿ ಅದು ಕೂಡ ಒಂದು ಬರ್ತಾ ಇದೆ, ರೂಮರ್ಸ್ ಬರ್ತಾ ಇದೆ, ಅವರು ಬರ್ತಾರೇನೋ ಅಂತ.
ಹ್ಞೂ
ಏನು ಅನ್ಸುತ್ತೆ ಗೈಸ್ ನಿಮ್ಗೆ ಏನು ಅನ್ಸ್ಬೋದು? ಒಂದಷ್ಟು ಪರ್ಟಿಕ್ಯುಲರ್ ಆಗಿ ಒಂದೊಂದು ನಿಮಗೆ ಒಂದೊಂದು ಆದಷ್ಟು ಅಭಿರುಚಿಗಳಿರುತ್ತೆ. ಸೊ ನಿಮ್ಗೆ ಗೊತ್ತಿರುತ್ತೆ, ಇಲ್ಲಪ್ಪ ಇವ್ರು ಬರ್ಬೋದು, ಎಷ್ಟೊಂದು ಸೀಸನಿಂದ ಕಾಯಿಸ್ತಾ ಇದ್ದಾರೆ. ಆ್ಯಂಡ್ ಪ್ರತಿ ಸತಿ ಹೇಳ್ತಾರಾಗಿ ಈ ಸತಿ ಕೂಡ ಟ್ವಿನ್ಸ್ ಬರ್ಬೋದಾ ಇಲ್ಲೋ ಅಂತ ನಮಗೂ ಕೂಡ ಕುತೂಹಲ ಇದೆ. ಲಾಸ್ಟ್ ಸೀಸನಲ್ಲಿ ಅಪ್ರೋಚ್ ಮಾಡಿದ್ರು, ಬಟ್ ಬರೋಕ್ಕಾಗಲ್ಲ ಅಂತ ಅವರೇ ಕೂಡ ಹೇಳ್ಕೊಂಡಿದ್ರು.
ಎಸ್,
ಈ ಸೀಸನಲ್ಲಿ ಅಪ್ರೋಚ್ ಮಾಡಿರ್ತಾರೇನೋ ಮೇ ಬಿ, ನನಗೆ ಗೊತ್ತಿಲ್ಲ. ಮೇ ಬಿ ಬಂದರೆ ಇನ್ನೂ ಬ್ಲಾಸ್ಟ್ ಆಗಿರುತ್ತೆ. ಯಾಕಂದರೆ ನಾನು ಹೇಳಿ ಪದೇ ಪದೇ ಹೇಳ್ತಾ ಇರ್ತೀನಿ, ಈ ಒಂದು ಹಿಸ್ಟ್ರಿಯಲ್ಲಿ ಇದುವರೆಗೂ ಟ್ವಿನ್ಸ್ ಯಾರೂ ಬಂದಿಲ್ಲ.
ಎಕ್ಸಾಕ್ಟ್ಲಿ.
ಅದು ಯಾರ ಬಗ್ಗೆ ಹೇಳ್ತಾ ಇದೀನಿ ನಾನು ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು ಏನಂತಂದರೆ ಕಾನ್ಸೆಪ್ಟು ರಿವೀಲ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಟೈಮಿಂಗ್ ಯಾವ ಯಾವ ಟೈಮಿಂದ ಬಿಗ್ ಬಾಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ ಅದು ರಿವೀಲ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಸೊ ಎರಡೂ ಕೂಡ ಇದರಲ್ಲಿ ಒಂದು ಕಾಣಿಸ್ತಾ ಇಲ್ಲ.
ಆ್ಯಂಡ್ ಟೈಮಿಂಗ್ಸ್ ಅನ್ನೋದಲ್ಲ, ಆಮೇಲೆ ಇನ್ನೊಂದು ಮನೆ ತೋರಿಸ್ತಾರೇನೋ ಅಂತ ಅಂದ್ಕೊಂಡ್ವಿ.
ಹೌದು, ಎಕ್ಸಾಕ್ಟ್ಲಿ.
ಆ್ಯಕ್ಚುಲಿ ಬಿಗ್ ಬಾಸ್ ಮನೆ ಒಂದು ಸ್ವಲ್ಪ ಗ್ಲಿಮ್ಸ್ ಏನೋ ಬಿಡ್ತಾರೇನೋ ಅಂತ ಅಂದ್ಕೊಂಡು ಬಿಗ್ ಬಾಸ್ ಮನೆ ಗ್ಲಿಮ್ಸ್ ಕೂಡ ಬಿಟ್ಕೊಟ್ಟಿಲ್ಲ, ಮೇ ಬಿ ಸೀಕ್ರೆಟಾಗಿ ಇಟ್ಕೊಂಡಿದ್ದಾರೆ.
ಹ್ಞೂ ಹೌದು,
ಎರಡನೇ ಪ್ರೊಮೋ ಕೂಡ ಬರ್ಬೋದು. ಎರಡನೇ ಪ್ರೊಮೋ ಬಂದಿದ ತಕ್ಷಣ ಮೇ ಬಿ ಅಲ್ಲಿ ಒಂದು ರಿವೀಲ್ ಆಗುವಂಥ ಚಾನ್ಸಸ್ ಹೈ ಪಾಸಿಬಿಲಿಟೀಸ್ ಇದೆ.
ಎಸ್,
ಸೊ ಪ್ರತಿ ಸತಿ ಏನಾಗುತ್ತೆ, ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗುತ್ತೆ ಜನಗಳ ಮುಖಾಂತರ.
ಎಕ್ಸಾಕ್ಟ್ಲಿ.
ನೀವು ಪ್ರೊಮೋ ಯಾವುದೇ ಬಂದರೂ ಕೂಡ ಸುದೀಪ್ ಸರ್ ಫಸ್ಟ್ ತೋರಿಸಲ್ಲ.
ಬಿಗ್ ಹೌದು, ಯಾಕಂದರೆ ಜನಗಳಿಲ್ಲ ಅಂತಂದರೆ ಬಿಗ್ ಬಾಸ್ ಇಲ್ಲ. ಬಿಗ್ ಬಾಸ್ಗೋಸ್ಕರ ಜನ ಜನಗಳಿಗೋಸ್ಕರನೇ ಬಿಗ್ ಬಾಸ್ ಇರೋದು. ಸೊ ಹಂಗಾಗಿ ಜನಗಳು ತೋರಿಸ್ಲೇಬೇಕಿಲ್ಲೇ.
ಎಕ್ಸಾಕ್ಟ್ಲಿ, ಹೌದು. ಸೊ ಸ್ಟಾರ್ಟಿಂಗ್ ಪ್ರೊಮೋದಲ್ಲಿ ಆ ಥರ ಇರುತ್ತೆ. ಸೆಕೆಂಡ್ ಪ್ರೊಮೋದಲ್ಲಿ ಒಂದಷ್ಟು ನೋಡೋಣ ಯಾವ ರೀತಿ ಟೈಮಿಂಗ್ಸ್ ಗೊತ್ತಾಗುತ್ತೆ. ಮೇ ಬಿ ಯೂಶಲಿ ಟೈಮಿಂಗ್ಸು ನನ್ನ ಪ್ರಕಾರ ನೈನ್ ತರ್ಟಿ ಮಾತ್ರ ಬೇಡ ಗುರು,
ಹ್ಞೂ ಮೇ ಬಿ ಇನ್ನೊಂದು ಪ್ರೆಸ್ ಮೀಟ್ ಬರ್ಬೋದು ಅಂತ ಅಂದ್ಕೊಂಡಿದ್ವಿ.
ಬರುತ್ತೆ
ಯಾಕಂತಂದರೆ ಈಗ ನಾವು ಲಾಸ್ಟ್ ಟೈಮು ಪ್ರೆಸ್ ಮೀಟಲ್ಲಿ ಏನು ಕೇಳಿದ್ರು ಅಂತಂದರೆ ಕ್ವಶನ್ಗಳು, ಸೊ ನಾರ್ಮಲ್ ಪೀಪಲ್ ಅಂದರೆ ಜನಸಾಮಾನ್ಯರುಗಳಿಗೆ ಏನಾದ್ರು ಅವಕಾಶ ಸಿಗುತ್ತಾ ಅಂತ ಕೇಳಿದರು.
ಅಲ್ಲ, ಈಗ ಸುದೀಪ್ ಸರೇ ಕಂಟಿನ್ಯೂ ಮಾಡ್ತಾರಾ ಇಲ್ವೋ ಅದೊಂದಷ್ಟು ಗೊತ್ತು ಕ್ವಶನ್ಸ್ಗಳಿತ್ತು, ಅದಕ್ಕೋಸ್ಕರ ಮಾಡ್ಕೊಂಡಿದ್ದು.
ಹ್ಞೂ ಹೌದು,
ಅದು ಕಂಟಿನ್ಯೂ ಆಗಿದೆ ಆ್ಯಂಡ್ ಅವ್ರಿಗೆ ಮೂರು ವರ್ಷ ಕಾಂಟ್ರಾಕ್ಟ್ ಕೂಡ ಇದೆ ಅಂತಲೂ ಕೂಡ ಹೇಳ್ಕೊಂಡ್ರು.
ಎಕ್ಸಾಕ್ಟ್ಲಿ.
ಇವಾಗ ನೆಕ್ಸ್ಟ್ ಪ್ರೊಮೋದಲ್ಲಿ ಏನಂತ ನೆಕ್ಸ್ಟ್ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಏನಪ್ಪ ಅಂತಂದರೆ, ಅದೇ ಎರಡನೇ ಪ್ರೊಮೋ ಬರ ಬಂದಿದ್ದ ತಕ್ಷಣ ಇಲ್ಲಾಂದ್ರೆ ಬರೋದು ಬರೋಕ್ಕೆ ಮುಂಚೆ ಒಂದು ಪ್ರೆಸ್ ಮೀಟ್ ಬರ್ಬೋದು,
ಒಂದು ಯಾವ ಥೀಮ್ ಇರ್ಬೋದು, ಇಲ್ಲ ಎಲ್ಲ ಪ್ರೆಸ್ ಮೀಟಲ್ಲಿ ಹೇಳ್ಬೋದು, ಇಲ್ಲ ಪ್ರೋಮೋ ಕೂಡ ಬರ್ಬೋದು.
ಪ್ರೋಮೋ ಕೂಡ ಬರ್ಬೋದು.
ಸೊ ಈಗ ಅಪ್ಡೇಟ್ ಸಿಗ್ತಾರೋ ಪ್ರಕಾರ ನಮಗೆ ನಿಮಗೆ ತಿಳಿಸ್ತಾ ಇದ್ದೀವಿ.
ಎಸ್, ಸೊ ಒಟ್ಟಿನಲ್ಲಿ ಒಂದು ಪ್ರೆಸ್ ಮೀಟ್ ಕೂಡ ಆಗುತ್ತೆ, ಅದು ಕೂಡ ಅಪ್ಡೇಟ್ ಮಾಡಿ ತಿಳಿಸ್ತೀವಿ. ಸೊ ಒಟ್ಟಿನಲ್ಲಿ ಗೈಸ್ ಈ ಪ್ರೋಮೋನ ನೋಡಿದ್ಮೇಲೆ ಏನು ಅನ್ನಿಸ್ತು ಆ್ಯಂಡ್ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಸರ್ ಅವರ ಒಂದು ಈ ಲುಕ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೊಂದು ಏನೋ ರಿಕ್ವೆಸ್ಟ್ ಅಂತಂದರೆ, ದಯವಿಟ್ಟು ಗೈಸ್, ನಾವು ಆ್ಯಕ್ಚುಲಿ ಒಂದು ಶಾರ್ಟ್ಸ್ ವೀಡಿಯೋಸ್ಗಳನ್ನ ಹಾಕ್ತಾ ಇದೀವಿ ಹೌದಾ? ದಯವಿಟ್ಟು ಒಂದು ನಿಮಿಷ ನಿಮ್ಮ ಟೈಮ್ನ ಕೊಟ್ಟು ನೋಡಿ. ಆ್ಯಕ್ಚುಲಿ ತುಂಬ ಒಳ್ಳೊಳ್ಳೆ ಕಂಟೆಂಟ್ಗಳು ಮಾಡ್ತಾ ಇರೋದು. ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ತುಂಬ ಚೆನ್ನಾಗಿ ವ್ಯೂಸ್ಗಳು ಬರ್ತಾ ಇದೆ, ತುಂಬ ಚೆನ್ನಾಗಿ ಲೈಕ್ಸ್ಗಳು ಬರ್ತಾ ಇದೆ. ಬಟ್ ನನ್ನ ಪ್ರಕಾರ ಯೂಟ್ಯೂಬಲ್ಲಿ ಯಾಕೆ ಓಡ್ತಲ್ಲ, ಆಲ್ಗೋರಿದಮ್ ತೊಗೊಂತಲ್ಲ ಅಂತ ಗೊತ್ತಾಗ್ತಲ್ಲ. ತುಂಬ ಕಷ್ಟಪಟ್ಟು ಕಂಟೆಂಟ್ ಮಾಡ್ತೀವಿ ಅಂತ ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಕಂಟೆಂಟ್ ಆ್ಯಕ್ಚುಲಿ ನಾವು ಮಾಡ್ತಾ ಇರೋದು.
ಹ್ಞೂ
ದಯವಿಟ್ಟು ಇಷ್ಟ ಆಗುತ್ತೆ, ಫ್ಯಾಮಿಲಿ ಓರಿಯೆಂಟೆಡ್ ವೀಡಿಯೋಸ್ಗಳನ್ನ ನಾವು ಮಾಡ್ತಾ ಇರೋದು. ದಯವಿಟ್ಟು ನೋಡಿ ಗೈಸ್.
ಸೊ ಗೈಸ್, ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.